Audio Jungle.
Konanur ಹೋಬಳಿಯ ಸುಳುಗೋಡು ಗ್ರಾಮದಲ್ಲಿ ರೈತರೊಬ್ಬರು ಸರ್ಕಾರಿ ಗೋಮಾಳ ಜಮೀನಿನಲ್ಲಿ ಉಳುಮೆ ವೇಳೆ ಜೈನ ತೀರ್ಥಂಕರ ವಿಗ್ರಹ ಹಾಗೂ ಕೆತ್ತನೆಯುಳ್ಳ ಕಲ್ಲಿನ ಪುರಾತನ ಸ್ತಂಭ ಪತ್ತೆಯಾಗಿದ್ದ ಮೇರೆಗೆ ಸ್ಥಳಕ್ಕೆ ಅರಕಲಗೂಡು ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಎಚ್ ಹಾಗೂ ತಾಲೂಕು ಕಚೇರಿಯ ಶಿರಸ್ತೇದಾರ ಸಿ ಸ್ವಾಮಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಮಾತನಾಡಿ, ಸುಳುಗೋಡು ಸೋಮವಾರ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರ ಗೋಮಾಳದ ಜಮೀನಿನಲ್ಲಿ ರೈತರು ಉಳುಮೆ ಮಾಡುವಾಗ ಜೈನ ತೀರ್ಥಂಕರ ವಿಗ್ರಹಗಳು ಹಾಗೂ ಕೆತ್ತನೆಯ ಸ್ತಂಭಗಳು ಪತ್ತೆಯಾಗಿದ್ದು, ಸದರಿ ಪ್ರದೇಶದಲ್ಲಿ ಇನ್ನು ಹೆಚ್ಚಿನ ಸ್ತಂಭಗಳು ಹಾಗೂ ವಿಗ್ರಹಗಳು ಸಿಗುವ ಸಂಭವವಿದ್ದು, ಈ ವಿಚಾರವಾಗಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಪುರಾತತ್ವ ಇಲಾಖೆಗೆ ತಿಳಿಸಿದ್ದು, ಪುರಾತತ್ವ ಇಲಾಖೆಯವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಕ್ರಮವಹಿಸಲಾಗುವುದು ಎಂದು ತಿಳಿಸಿದರು.
ಅರಕಲಗೂಡು ತಾಲೂಕು, ಹಾಸನ ಡಿಸ್ಟಿಕ್ಕಿಂದ ಮಾತಾಡೋದು. ಇಲ್ಲಿ ಇನ್ಸ್ಪೆಕ್ಷನ್ ಮಾಡಿದಾಗ ನೋಡಿದ್ವಿ, ರೈತರು ಉಳುಮೆ ಮಾಡುವಾಗ ಆ, ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಮಹಾವೀರ್ ಅವರ ಸ್ಟ್ಯಾಚು ಸಿಕ್ಕಿತ್ತು.
ಸರ್ವೆ ನಂಬರ್ ಐವತ್ನಾಲ್ಕು.
ಮತ್ತು ಪುರಾತನ ಸ್ಟ್ಯಾಚುಗಳು ಬೇಕಾದಷ್ಟು ಸಿಗ್ತಾ ಇದ್ದಾವೆ ಅಕ್ಕಪಕ್ಕದಲ್ಲೆಲ್ಲ. ಸೊ ಇದನ್ನು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀವಿ. ಮುಂದಿನ ಕ್ರಮ ವಹಿಸಲು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಸರ್, ಈಗ ಉಳಿತಾರಂತೆ.
ಸೊ ಇದು ಇದ್ದಿದ್ದೀಗ ಐವತ್ನಾಲ್ಕು ಸರ್ವೆ ನಂಬರ್ ಸರ್ಕಾರಿ ಗೋಮಾಳ ಜಾಗ ಉಳುಮೆ ಮಾಡ್ತಿದ್ದಾರೆ. ಅವ್ರೇನಾದರೂ ಅಪ್ಲಿಕೇಶನ್ ಹಾಕಿದರೆ ನೋಡಿ, ಆ ಕಮಿಟಿ ಪ್ರಕಾರ ಏನು ನಿರ್ಧಾರ ತಗೋತಾರೆ, ಅದ್ರ ಪ್ರಕಾರ ನಾವು ಮುಂದಿನ ಕಾರ್ಯಕ್ರಮ ಮಾಡ್ತೀವಿ.
ಪುರಾತತ್ವ ಇಲಾಖೆ ಏನು ವರದಿ ಕೊಡ್ತಾರೆ ಅದು.
ಅಥವಾ ವಿಭಾಗ ಡಿಪಾರ್ಟ್ಮೆಂಟ್ ವರದಿ ಏನು ಬರುತ್ತೆ, ಅದ್ರ ಪ್ರಕಾರ ಕಾನೂನು ಕ್ರಮಬದ್ಧ ನೆಕ್ಸ್ಟ್ ಸ್ಟೆಪ್ಸ್ ಮಾಡ್ತೀವಿ.
ಮನೆ ಜಿಲ್ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿ ವರದಿ ಕಳಿಸ್ತಾರೆ.
ಹ್ಞೂ.
ಈ ಸಂದರ್ಭದಲ್ಲಿ ಉಪ ತಹಶೀಲ್ದಾರ್ ಕುಮಾರ್, ರಾಜಸ್ವ ನಿರೀಕ್ಷಕ ಬಲರಾಮ್, ಗ್ರಾಮ ಆಡಳಿತಾಧಿಕಾರಿ ಮದನ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. Virupaksha, P B T V forty six Malenadu news, Arakalagudu.